ವೀಕ್ಷಕರೇ, ನೀವು ನೋಡ್ತಾ ಇರೋದು MULBAGAL NEWS YouTube channel. ಇಂಥ ಸುದ್ದಿಗಳು ನಿಮಗೆ ಬೇಕು ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಯಾವ ನ್ಯೂಸ್ಗಳನ್ನು ಕೂಡ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಇದ್ದೀನಿ. ಇದು MULBAGAL NEWS YouTube channel.
ಈ ದಿನ ಏನು ನಮ್ಮ ಮುಳಬಾಗಿಲು ತಾಲೂಕಿನ ಶ್ರೀನಿವಾಸ ಕಲ್ಯಾಣ ಮಂಟಪದಲ್ಲಿ ನಮ್ಮ ನರೇಂದ್ರ ಮೋದಿಜಿರವರ ಪ್ರೆಸ್ ಕಾನ್ಫರೆನ್ಸ್, ವಿಡಿಯೋ ಕಾನ್ಫರೆನ್ಸ್ ಇತ್ತು. ಆ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಬಂದಿದ್ರು. ತುಂಬ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ನಮ್ಮ ಮುಖಂಡರುಗಳೆಲ್ಲ ಸೇರಿಕೊಂಡು ಎಲ್ಲ ನಮ್ಮ ಟೌನ್ ಅಧ್ಯಕ್ಷರು ಇರ್ಬೋದು, ಗ್ರಾಮಾಂತರ ಅಧ್ಯಕ್ಷ ಇರ್ಬೋದು, ಮತ್ತು ಇನ್ಚಾರ್ಜ್ ಇರ್ಬೋದು, ನಮ್ಮ ಎಲ್ಲ ಯುವ ಮೋರ್ಚಾ ಎಲ್ಲ ತಂಡ ಒಗ್ಗಟ್ಟಾಗಿ ಕೆಲಸ ಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಿ ಆಗುವಂಥದ್ದು 100ಕ್ಕೆ 100 ಖಚಿತ. ಆದರೆ ನಮ್ಮ ನರೇಂದ್ರ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆಗೋದಕ್ಕೆ ನಮ್ಮ ಕೋಲಾರಿಂದನೂ ಒಂದು ಲೋಕಸಭಾ ಸದಸ್ಯರನ್ನ ಕಳಿಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಜನತೆಯ ಆಶಯ. ಮತ್ತೆ ಈ ಕೋಲಾರ ಜಿಲ್ಲೆಯಲ್ಲಿ ಸತತವಾಗಿ 7-8 ಸಲ ಗೆದ್ದಿರ್ತಕ್ಕಂಥ ಈಗ ಹಾಲಿ ಸಂಸದರೇನಿದ್ದಾರೆ, ಈ ಕೋಲಾರ ಜಿಲ್ಲೆಗೆ ಏನು ಯಾವ ರೀತಿ ಕೋಲಾರ ಜಿಲ್ಲೆ ಜನತೆಗೆ ಮೋಸ ಮಾಡಿದ್ದಾರೆ, ಕೋಲಾರ ಜಿಲ್ಲೆ ಜನತೆಗೆ ಸುಳ್ಳು ಆಶ್ವಾಸನೆಗಳು ಕೊಟ್ಕೊಂಡು ಚುನಾವಣೆಯಲ್ಲಿ ಏನು ವಿರೋಧ ಅಭ್ಯರ್ಥಿ ಇರ್ತಾರೆ ಅವ್ರನ್ನೆಲ್ಲ ಬುಕ್ ಮಾಡ್ಕೊಂಡು ಇವ್ರು ಗೆದ್ಕೊಂಡ್ ಬಂದಿದ್ದಾರೆ. ಮತ್ತೆ ಕೋಲಾರ ಜಿಲ್ಲೆ ಜನತೆಗೆ ಯಾವ ರೀತಿ ಅನ್ಯಾಯ ಆಗಿದೆ, ಸತತವಾಗಿ 13 ವರ್ಷಗಳಿಂದ ಬರ ಪರಿಸ್ಥಿತಿ ಇದ್ರೇನು ಅವರು ಮೊದಲೇ ಸಲ ಗೆದ್ದಾಗಿಂತ ಶಾಶ್ವತ ನೀರಾವರಿ ಕೊಡ್ತೀರಿ, ಶಾಶ್ವತ ನೀರಾವರಿ ಯೋಜನೆ ಮಾಡ್ತೀರಿ ಅಂತ ಹೇಳ್ಕೊಂಡ್ ಬಂದಿದ್ರು. ಮತ್ತೆ ಅಚ್ಚು ಮತ್ತೆ ಗಾಲಿ ಕಾರ್ಖಾನೆ ಮಾಡ್ತೀರಿ ಅಂತನೂ ಓಪನ್ ಮಾಡ್ತೀರಿ ಅಂತನೂ ಹೇಳಿದ್ರು. ಮತ್ತೆ ಶ್ರೀನಿವಾಸಪುರದಲ್ಲಿ ರೈಲ್ವೆ ಕೋಚ್ ಮಾಡ್ತೀರಿ ಅಂತ ಹೇಳಿದ್ರು. KGF ಅಲ್ಲಿ ನಾವು ಗಣಿ ಏನು ಮುಚ್ಚಿದೆ ಅದನ್ನ ಪುನರಾರಂಭಿಸ್ತೀರಿ ಅಂತನೂ ಹೇಳಿದ್ರು. ಚುನಾವಣೆ ಬಂದಾಗ ಈ ಆಶ್ವಾಸನೆಗಳು ಕೊಟ್ಕೊಂಡು ನಮ್ಮ ಕೋಲಾರ ಜನಗಳನ್ನ ಅವರು ಯಾಮಾರಿಸ್ಕೊಂಡು ಇದುವರೆಗೂ ಗೆದ್ದಿದ್ದಾರೆ. ಅದಕ್ಕೋಸ್ಕರ ಕೋಲಾರ ಜಿಲ್ಲೆಯ ಜನತೆ ಹಳ್ಳಿ ಹಳ್ಳಿಗೂ ಹೋದಾಗ ಹೇಳ್ತಾರೆ, ನಾವು ಈ ಸಲ ಅವ್ರನ್ನ ಸೋಲ್ಸೋದಂತೂ ಗ್ಯಾರಂಟಿ, ನಿಮ್ಮಲ್ಲಿ ಪ್ರಬಲವಾದಂಥ ಅಭ್ಯರ್ಥಿ ನೀವು ನಿಂತ್ಕೊಳ್ರಿ, ನಾವು ಅವ್ರನ್ನ ಸೋಲ್ಸಿ ಮನೆಗೆ ಕಳಿಸ್ತೀರಿ. ನರೇಂದ್ರ ಮೋದಿ ಸಾಹೇಬರು ಇವತ್ತೇನು ದೇಶದಲ್ಲಿ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ, ಅವ್ರನ್ನ ನೋಡಿ ನಾವು ಇಂಥ ಪ್ರಧಾನಿನ ನಾವು ಕಳ್ಕೊಳ್ಳೋಕೆ ನಾವು ರೆಡಿ ಇಲ್ಲ. ಅವ್ರು ಇನ್ನೂ 10 ವರ್ಷ 15 ವರ್ಷ ಅವ್ರು ಪ್ರಧಾನಮಂತ್ರಿ ಆಗಿರ್ಬೇಕು. ಅದಕ್ಕೆ ಅವ್ರ ಯೋಜನೆಗಳು ಏನ್ ಕೊಟ್ಟಿದ್ದಾರೆ ಇವತ್ತು, ರೈತರಿಗೆ ಸಾಲ ಕೊಡೋಂಥ, ರೈತರಿಗೆ 6,000 ದುಡ್ಡು ಕೊಡೋಂಥವ್ರು ಇರ್ಬೋದು, ಮತ್ತೆ ಆಯುಷ್ಮಾನ್ ಭಾರತ್ ಇರ್ಬೋದು, ಮತ್ತೆ ಉಜ್ವಲ ಯೋಜನೆ ಗ್ಯಾಸ್ ಕೊಡೋಂಥವ್ರು ಇರ್ಬೋದು, ಮತ್ತೆ ಬೇಟಿ ಪಡಾವೋ ಬೇಟಿ ಬಚಾವೋ ಬೇಟಿ ಪಡಾವೋ ಅಂತ ಹೇಳ್ಬಿಟ್ಟು ಹೇಳಿ ಆ ಕಾರ್ಯಕ್ರಮ ಇರ್ಬೋದು, ಮತ್ತೆ ಮುದ್ರಾ ಯೋಜನೆ ಇರ್ಬೋದು. ಇವೆಲ್ಲ ಕಾರ್ಯಕ್ರಮಗಳನ್ನು ಏನು ಕೊಟ್ಟಿದ್ದಾರೆ. ಹಿಂದೆ ಏನು 70 ವರ್ಷ ಈ ಕಾಂಗ್ರೆಸ್ ಅವರು ಈ ಭಾರತ ದೇಶದಲ್ಲಿ ಸರ್ಕಾರ ನಡೆಸಿದ್ರು, ಅವ್ರು ಯಾರು ಕೊಡೋಕ್ಕಾಗದೇ ಇರ್ತಕ್ಕಂಥ ಆಳ್ವಿಕೆಯನ್ನ ಸರ್ಕಾರ, ನಮ್ಮ BJP ಸರ್ಕಾರ ನರೇಂದ್ರ ಮೋದಿ ಸಾಹೇಬರು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕೋಲಾರ ಜಿಲ್ಲೆ ಜನತೆ ಎಲ್ಲ ಅವ್ರ ಜೊತೆಲಿರ್ತೀರಿ. ಮುಂದಿನ ದಿನಗಳಲ್ಲಿ ನಾವು 2ನೇ ತಾರೀಕು ಬೈಕ್ ರ್ಯಾಲಿ ಇರೋದ್ರಿಂದ ನಮ್ಮ ಯುವಕರೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಆ ಬೈಕ್ ರ್ಯಾಲಿಯಲ್ಲಿ ಹಳ್ಳಿ ಹಳ್ಳಿಗೂ ಹೋಗಿ ನಮ್ಮಲ್ಲಿ ಏನು ತಾತಂದಿರು, ಅಜ್ಜಂದಿರು ಮತ್ತು ಅಕ್ಕ ಅಮ್ಮಂದಿರು ಅವರೆಲ್ಲ ಇದ್ದಾರೆ, ಅಣ್ಣ ತಮ್ಮಂದಿರು, ಅವ್ರನ್ನೆಲ್ಲ ಏನು ಓಟ್ ಹಾಕಕ್ಕೆ ರೆಡಿ ಇದ್ದಾರೆ ಅವ್ರಿಗೆ ಇನ್ನೂ ಹುಮ್ಮಸ್ಸು ತುಂಬಿ ನಾವು ಬರುವಂಥ ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿ ಸಾಹೇಬ್ರನ್ನ ಮತ್ತೆ ಪ್ರಧಾನಿಯಾಗಿ ಮಾಡಿ ಇಲ್ಲಿ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿನ ಕೋಲಾರಿಂದ ನಾವು ಡೆಲ್ಲಿ ಕಳಿಸ್ಕೊಡ್ಬೇಕಂತೇಳಿ ತೀರ್ಮಾನ ಮಾಡಿದ್ದಾರೆ. ಅದಕ್ಕೆ ಈ ನಮ್ಮ ಮುಖಂಡರುಗಳೆಲ್ಲ ಒಗ್ಗಟ್ಟಾಗಿ ದುಡಿತಾರೆ ಅಂತ ಹೇಳ್ಬಿಟ್ಟು ಹೇಳಿ ನಾನು ನನ್ನ ಮಾತನ್ನು ಮುಗಿಸ್ತೇನೆ.
ಆಕಾಂಕ್ಷಿ ಟಿಕೆಟ್ ಕನ್ಫರ್ಮ್ ಆಗಿದೆ.
ಕೋಲಾರ ಜಿಲ್ಲೆಯಲ್ಲಿ ಆಕಾಂಕ್ಷಿಗಳು ಸುಮಾರು ಜನ ಇದ್ದಾರೆ, ಅದರಲ್ಲಿ ನಾನು ಒಬ್ಬನು. ನಮ್ಮ ರಾಷ್ಟ್ರೀಯ ನಾಯಕರು ಮತ್ತೆ ನಮ್ಮ ಹೈಕಮಾಂಡ್ ಏನ್ ತೀರ್ಮಾನ ತಗೊಂಡು ಯಾರಿಗೆ ಅಭ್ಯರ್ಥಿಯಾಗಿ ಮಾಡಿದ್ರೆ ನಾವು ಇದೇ ರೀತಿಯಾಗಿ ಹುಮ್ಮಸ್ಸಾಗಿ ನಾವು ಆ ಅಭ್ಯರ್ಥಿಯನ್ನು ಗೆಲ್ಸ್ಕೊಳ್ಳೋದಕ್ಕೆ ಕೆಲಸ ಮಾಡ್ತೀರಿ. ಆಕಾಂಕ್ಷಿ ಅನ್ನೋದ್ರಲ್ಲಿ ಏನು ಎರಡು ಮಾತಿಲ್ಲ. ಆದ್ರೆ ಯಾರೇ ಅಭ್ಯರ್ಥಿ ಆದ್ರೂ ನಮ್ಮಲ್ಲಿ 6-7 ಜನ ಏನು ಆಕಾಂಕ್ಷಿಗಳಿದ್ರೆ ಯಾರಿಗೆ ಆದ್ರೂ ನಾವು ಕೆಲಸ ಮಾಡೋದಕ್ಕೆ ರೆಡಿ ಇದ್ದೀರಿ. ನಮ್ಗೆ ನರೇಂದ್ರ ಮೋದಿ ಅವರ ದೇಶ ಫಸ್ಟು, ಆ ದೇಶಕ್ಕೋಸ್ಕರ ನಾವು ಈ ಲೋಕಸಭಾ ಕ್ಷೇತ್ರದಿಂದ ಕೋಲಾರಿಂದ ಒಬ್ಬರನ್ನ ಲೋಕಸಭಾ ಸದಸ್ಯರನ್ನ ಕಳಿಸ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಿಗೆ ಹಿರಿಯರೆಲ್ಲ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡ್ತೀವಿ. ಅದು ನೀವು ಹೇಳ್ತಾ ಇರೋದು ತಪ್ಪು ಅಂತ ತಿಳ್ಕೊಂತೀನಿ ನಾನು. ಯಾಕಂದ್ರೆ ನಾವು ನಿರಂತರವಾಗಿ ಈಗ ನಾವು ಮನೆಗೆ ಪ್ಲಾಗ್ ಕಟ್ಟುವಂಥದ್ದು ಇರ್ಬೋದು, ನಮ್ಮ ಕಾರ್ಯಕರ್ತರ ಮನೆಗೆ, ಮತ್ತೆ ಮನೆ ಮನೆಗೆ ಹೋಗಿ ಕರಪತ್ರಗಳು ಮತ್ತೆ ನರೇಂದ್ರ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಏನು ಯೋಜನೆಗಳಿದೆ ಈ ಕರಪತ್ರಗಳು ನಾವು ಎಲ್ಲ ಮನೆ ಮನೆಗೂ ಕೊಟ್ಕೊಂಡ್ ಬರ್ತಾ ಇದ್ದೀರಿ, ಇನ್ನೂ ಕೊಡೋಂಥದ್ದು ಇದ್ದೀರಿ. ನಾವು ಇವತ್ತೇನು 2ನೇ ತಾರೀಕು ಬೂತ್ ಮಟ್ಟ ನಮ್ಮ ಬೈಕ್ ರ್ಯಾಲಿ ಮುಗಿದಿದೆ, ಮುಗಿದ್ಮೇಲೆ 3, 4, 5, 6 ಈ ಏನು 4-5 ದಿನ ಇದೆ ಚುನಾವಣೆ ಬರೋವರೆಗೂ ಇದನ್ನ ಕೊಡ್ತಾನೆ ಇದ್ದೀರಿ. ಇದನ್ನೆಲ್ಲ ಹೆಚ್ಚಿಗೆ ನಮ್ಮ ವಿದ್ಯಾವಂತರಿಗೆ ಕೋಲಾರ ಜಿಲ್ಲೆ ಅದರ ಫಲಾನುಭವಿಗಳ ಪಟ್ಟಿ ಇನ್ನೊಂದು ಮತ್ತೊಂದು ಬಂದಾಗ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹೆಚ್ಚಿಗೆ ಆಯುಷ್ಮಾನ್ ಭಾರತ್ ಇರ್ಬೋದು, ಮತ್ತೆ ಉಜ್ವಲ ಯೋಜನೆ ಇರ್ಬೋದು, ಮತ್ತೆ ನಮ್ಮ ರೈತರಿಗೆ ಹೊಸ ಭೀಮಾ ಯೋಜನೆ ಇರ್ಬೋದು, ಮತ್ತೆ ಕಿಸಾನ್ ಯೋಜನೆ ಇರ್ಬೋದು.
ಕಿಸಾನ್ ಯೋಜನೆ 6,000
ಇದೆಲ್ಲ ಯೋಜನೆಗಳು ನೀವು ನೋಡಿದ್ರಿ. ಯಾವುದೇ ನೆಮ್ಮದಿ ಕೇಂದ್ರಗಳ ಹತ್ರ ಹೋದ್ರೆ ಕೂಡ ಕ್ಯೂ ಇದಾರೆ ಜನ.
ಬಾಣಿಗ್ಲೇ ಸಿಗ್ತದೆ.
ಈಗಾಗಲೇ ಬೇರೆ ಸರ್ಕಾರಗಳು ನಿಮ್ಗೆ ರೈತರು ಸಾಲ ಮನ್ನಾ ಮಾಡ್ತೀರಿ, ನೀವು ಅದ್ ಕೊಡ್ತೀರಿ ಇದ್ ಕೊಡ್ತೀರಿ ಅಂತ ಹೇಳ್ಕೊಂಡಿರ್ತಕ್ಕಂಥವ್ರು ಒಂದೇ ದಿನ 1 ಕೋಟಿ ಜನಕ್ಕೆ ಅವ್ರ ಅಕೌಂಟ್ಗೆ 2-2 ಸಾವಿರ ರೂಪಾಯಿ ಬಂದಿದೆ.
ಆಲ್ರೆಡಿ ಬಂದಿದೆ, ಆಲ್ರೆಡಿ.
ಯಾವುದೇ ದಲ್ಲಾಳಿಗಳಾದ ಪ್ರಭಾವ ಇಲ್ಲದೆ, ಹಾವಳಿ ಇಲ್ದಿರ, ಯಾರು ಕಮಿಷನ್ ಗಿಮಿಷನ್ ಏನು ಇಲ್ದಿರ ಡೈರೆಕ್ಟ್ ಆಗಿ ಅವ್ರ ಅಕೌಂಟ್ಗೆ ಬಂದಿದೆ.
ಹೌದು.
ಇವನ್ನೆಲ್ಲ ನೋಡಿದಾಗ ನಮ್ಮಲ್ಲಿ ಭಾರತ ಸ್ವತಂತ್ರ ಬಂದಿದ್ದಾದ್ಮೇಲೆ ಈ ಭಾರತ ದೇಶದಲ್ಲಿ ಇಷ್ಟೊಂದು ಯಶಸ್ವಿಯಾಗಿ ನಮ್ಮ ಭಾರತ ದೇಶನ ನಡ್ಸ್ಕೊಂಡು ಹೋಗ್ತಾ ಇರ್ತಕ್ಕಂಥ ಒಬ್ಬ ಶ್ರೇಷ್ಠ ಪ್ರಧಾನಿ ಅಂದ್ರೆ ನಮ್ಮ ನರೇಂದ್ರ ಮೋದಿ ಅವರು ಅಂದ್ರೆ ತಪ್ಪಾಗ್ಲಾರ್ದು. ನಮ್ಮ ಈ ಕೋಲಾರ ಜಿಲ್ಲೆಯಲ್ಲಿ ನಾವು ಲೋಕಸಭಾ ಸದಸ್ಯರಾಗ್ಲಿ, ಇಲ್ಲಾಂದ್ರೆ ನಮ್ಮ ಪಾರ್ಟಿಯಿಂದ ಯಾರೇ ಆಗ್ಲಿ, ನಮ್ಮ ಕೋಲಾರ ಜಿಲ್ಲೆಯ ಜನತೆಯ ಕೂಗೇನು, ಅವ್ರ ಕೊರಗೇನು, ಅವ್ರ ಆಸೆ ಏನು, ಅವ್ರ ಕಷ್ಟ ಏನು ಎತ್ತ ಅಂತ ನಮ್ಮಲ್ಲಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥವುದೇ. ನಮ್ಮ ಮೊದಲನೇ ಆದ್ಯತೆ ಈ ಕೋಲಾರ ಜಿಲ್ಲೆಯ ಜನಕ್ಕೆ ಶಾಶ್ವತ ನೀರಾವರಿ ಯೋಜನೆ ಅಂತ ಮಾಡೋಂಥದ್ದು. ಆ ನಿಟ್ಟಿನಲ್ಲಿ ನಮ್ಮ ನರೇಂದ್ರ ಮೋದಿ ಸಾಹೇಬರು, ನಮ್ಮ ರಾಜ್ಯದ ನಾಯಕರುಗಳು ಎಲ್ಲ ಒಟ್ಟಿಗೆ ಸೇರ್ಕೊಂಡು ನಮ್ಮ ಎಲ್ಲ ಜಿಲ್ಲೆಯ ಜನಗಳು ಒಟ್ಟಿಗೆ ಸೇರ್ಕೊಂಡು ಆ ಕಾರ್ಯಕ್ರಮ ನಾವು ಯಶಸ್ವಿ ಮಾಡ್ತೀರಿ.
ಯಾವ್ದಾದ್ರು ಒಂದು ನದಿ ಜೋಡಣೆ ಆದರೆ
ಆ ನದಿ ಜೋಡಣೆ ಅಂತ ಕಾರ್ಯಕ್ರಮ ಅಂತ ಹೇಳ್ಬಿಟ್ಟು ಏನು ಇವಾಗ ನರೇಂದ್ರ ಮೋದಿ ಸಾಹೇಬ್ರು ಹಮ್ಮಿಕೊಂಡು ಎಲ್ಲ ಕಡೆ ನಡೀತಾ ಇದೆ, ನೋಡ್ತಾ ಇದ್ದೀರಾ. ಅದೇ ರೀತಿಯಲ್ಲಿ ನಮ್ಮಲ್ಲೂ ಇಲ್ಲೂ ಆಗುತ್ತೆ. ಪಕ್ಕದಲ್ಲಿ ಆಂಧ್ರ ಇದರಲ್ಲಿ ಒಂದು ನದಿ ಹೋಗಿದೆ, ಕೃಷ್ಣಾ ನದಿ.
ಇಲ್ಲಿಗೆ ಬಂದು.
ಆ ಥರ ನಮ್ಮ ನರೇಂದ್ರ ಮೋದಿ ಸಾಹೇಬರು ನಮ್ಮ ಕೋಲಾರ ಜಿಲ್ಲೆನೂ ಏನು ಎತ್ತಿನಹೊಳೆ ಯೋಜನೆ ನಡೀತಾ ಇದೆ, ಅದು ಮಂದಗತಿಯಲ್ಲಿ ನಡೀತಾ ಇದೆ. ಯರಗೋಳ್ ಯೋಜನೆ ನಡೀತೋ ಅದು ಮಂದಗತಿಯಲ್ಲಿ ನಡೀತೋ, ಅದರಲ್ಲಿ ಇದುವರೆಗೂ ಯಾರಿಗೂ ನೀರು ಕೊಡೋಕ್ಕೂ ಆಗಿಲ್ಲ, ಆ ಥರ ಇದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಈ ಜಿಲ್ಲೆಯವನಾಗಿ ನಾನು ಈ ಜಿಲ್ಲೆಯ ಜನತೆಯ ಆಶೆ ಏನು, ಅವ್ರದ್ದೇನು ಕಷ್ಟ ಸುಖ ಅಂತೇಳಿ ನಮ್ಗೆ ಗೊತ್ತಿರೋದ್ರಿಂದ, ಅವ್ರ ನಾಡಿ ಮಿಡಿತ ನಮ್ಗೆ ಗೊತ್ತಿರೋದ್ರಿಂದ ನಮಗೆ ಎಷ್ಟೋ ಜನ ರೈತರು 10 ಬೋರು 9 ಬೋರು ಏನು ಮಾಡ್ಕೊಂಡ್ರೇನೋ, ಬೋರ್ ಹಾಕಿ ಫೈಲೂರ್ ಆದ್ರೇನೋ, ಆದ್ರೂ ಯಾರು ಒಬ್ಬರೇ ಒಬ್ರು ಆತ್ಮಹತ್ಯೆ ಇನ್ನೊಂದು ಮತ್ತೊಂದು ಮಾಡ್ಕೊಂಡಿದ್ದೀರ, ದೃಢವಾಗಿ ನಿಂತು ಇನ್ನೊಂದು ಬೋರ್ ಹಾಕ್ಸೋಣ ನೋಡೋಣ ಅಂತ ಹೇಳಿದಾರೆ.
ನಿರುದ್ಯೋಗ ನಿವಾರಣೆ ಸಂಸ್ಥೆಗೆ ಒಂದು ಕ್ವಶನ್.
ನಮ್ಮ ದೇಶ, ಇಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ಜನ ಏನಿದ್ದಾರೆ ರೈತರು, ಅವ್ರ ಮಕ್ಕಳು ಎಲ್ಲ ವಿದ್ಯಾವಂತರು. ಆ ವಿದ್ಯಾವಂತರು ನಾವು ಜೀವನ ಮಾಡಿ ನಾವು ಸಾಧನೆ ಮಾಡ್ತೀರಿ ಅನ್ನೋ ಒಂದು ಹುಮ್ಮಸ್ಸು ಅವ್ರಿಗಿದೆ. ಅವ್ರ ಜೊತೆಲಿ ನಾವು ಸೇರ್ಕೊಂಡು ಇಲ್ಲೇನು ನಮ್ಮ ವಿದ್ಯಾವಂತರಿದ್ದಾರೆ ಅವರಿಗೆಲ್ಲ ಉದ್ಯೋಗ ತರುವಂಥದ್ದು, ಉದ್ಯೋಗ ಮೇಳಗಳನ್ನು ಮಾಡೋಂಥದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಗೆ ಕಾರ್ಖಾನೆಗಳನ್ನು ತಂದು ಇಲ್ಲಿನ ಜನ ಏನು ಬೆಂಗಳೂರಿಗೆ ಹತ್ತತ್ರ 1 ಲಕ್ಷ ಜನ ಹೋಗ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಗೆ ಹೋಗ್ತಾರೆ, ಅದನ್ನ ತಪ್ಪಿಸಿ ಇಲ್ಲೇ ನಮ್ಮ ಜಿಲ್ಲೆಯಲ್ಲೇ ಕೆಲಸ ಮಾಡೋಂಥ ಉದ್ಯೋಗ ಸೃಷ್ಟಿ ಮಾಡ್ಬೇಕಂತ ಹೇಳೋದು ನನ್ನ ಆಸೆ. ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಅವರು, JDS ಅವರು, ಯಾವುದೇ ಪಾರ್ಟಿಯಲ್ಲಿ ಇಲ್ಲದೆ ಇರೋರು ಇವರೆಲ್ಲ ಸೇರಿ ಈ ಸರಿ ಅದನ್ನ ಕಳಿಸ್ಬೇಕು ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಅದರಲ್ಲೇನು ಸಂಶಯನೇ ಇಲ್ಲ, ಅವ್ರನ್ನ ಕಳಿಸೇ ಕಳಿಸ್ತಾರೆ. ಜನ ಒಂದ್ಸಲಿ ಡಿಸೈಡ್ ಮಾಡಿದರೆ ಜನತಾ ಜನಾರ್ದನ ಅಂತೇಳಿ ಅವ್ರು ಡಿಸೈಡ್ ತಗೊಂಡ್ಮೇಲೆ ಮುಗ್ದೋಯ್ತು.